ಮುಧೋಳದಲ್ಲಿ ರೈತರ ಹೋರಾಟ ವೇಳೆ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದ್ದಕ್ಕೆ ವಿಜಯಪುರದಲ್ಲಿ ರೈತ ನಾಯಕ ಚೂನಪ್ಪ ಪೂಜಾರ ಬೇಸರ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಮಾತನಾಡಿದ ಚೂನಪ್ಪ, ಮುಧೋಳದಲ್ಲಿ ಹೋರಾಟ ಅಂತ್ಯ ಆಗಿರುವ ವಿಚಾರ ಗೊತ್ತಾಗಿದೆ. ಮುಧೋಳದಲ್ಲಿ ಈ ಘಟನೆ ಆಗಿದ್ದು ಖೇದಕರ. ಇಂಥ ಘಟನೆ ಆಗ್ಲೇಬಾರ್ದಾಗಿತ್ತು. ಗುರ್ಲಾಪುರದಲ್ಲಿ ಹತ್ತು ದಿನ ಹೋರಾಟ ಮಾಡಿ ಮುನ್ನೂರು ರೂಪಾಯಿ ಪಡೆದಿದ್ದೇವೆ. ಹತ್ತು ದಿನದ ನಿರಂತರ ಹೋರಾಟದಿಂದ ಬೆಳಗಾವಿ, ಬಾಗಲಕೋಟೆ, ವಿಜಯಪುರ, ಕಲಬುರಗಿಗೆ ಉಪಯೋಗ ಆಗ್ತಿದೆ. ಇಷ್ಟು ವರ್ಷ ಸಕ್ಕರೆ ಕಾರ್ಖಾನೆಗಳು ಲೂಟಿ ಮಾಡಿವೆ. ಈಗ ರೈತರಿಗೆ ಐನೂರು ರೂಪಾಯಿ ಹೆಚ್ಚು ಕೊಟ್ರೆ ಲಾಸ್ ಆಗಲ್ಲ. ರೈತರು ಬಹಳ ಕೇಳ್ತಾ ಇಲ್ಲ, ಬೆಲೆ ನಿಗದಿ ಮಾಡಬೇಕು, ರೈತರನ್ನ ಸತಾಯಿಸಬಾರದು ಎಂದಿದ್ದಾರೆ ಅಂತ ರೈತ ನಾಯಕ ಚೂನಪ್ಪ ಹೇಳಿದ್ದಾರೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಮುಡಾ ಸೈಟ್ ಹಂಚಿಕೆ ಪ್ರಕರಣದಲ್ಲಿ ಮುಡಾ ಕೇಸಲ್ಲಿ ಇಡಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದೆ. ಇಡಿಯಿಂದ ಮೊದಲ ದೋಷಾರೋಪ ಪಟ್ಟಿ ಸಲ್ಲಿಕೆಯಾಗಿದೆ. ಮುಡಾ ಮಾಜಿ ಆಯುಕ್ತ ದಿನೇಶ್ ಕುಮಾರ್ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಸಲಾಗಿದೆ. ಕುಟುಂಬಸ್ಥರ ಹೆಸರಲ್ಲಿ ಇಪ್ಪತ್ತೈದು ಕೋಟಿ ಆಸ್ತಿ ಮಾಡಿದ್ದ ಬಗ್ಗೆ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಿದ್ದು, ಮನೆ ಕೆಲಸದವ ರಮೇಶ್ ಹೆಸರಲ್ಲಿ ಬ್ಯಾಂಕ್ ಅಕೌಂಟ್ಗೆ ಹಣ ವಹಿವಾಟು ಮಾಡಿದ್ದಾರೆ. ದಿನೇಶ್ ಒಂದೂವರೆ ಕೋಟಿ ಮೌಲ್ಯದ ಆಸ್ತಿಯನ್ನ ಎರಡು ಲಕ್ಷಕ್ಕೆ ಖರೀದಿ ಮಾಡಿದ್ದ. ನಕಲಿ ದಾಖಲೆ ಸೃಷ್ಟಿಸಿ ಬೇಕಾದವರಿಗೆ ಆಸ್ತಿ ಮಾರಾಟ ಮಾಡಿದ್ದಾರೆ ಅಂತ ಚಾರ್ಜ್ ಶೀಟ್ನಲ್ಲಿ ದಿನೇಶ್ ಅಕ್ರಮಗಳ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ಬಳ್ಳಾರಿ ಮಹಾನಗರ ಪಾಲಿಕೆ ಮೇಯರ್, ಉಪಮೇಯರ್ ಚುನಾವಣೆ ನಡೀತಾ ಇದ್ದು, ಕಾಂಗ್ರೆಸ್ನಿಂದ ಗಾದೆಪ್ಪ ಮತ್ತು ಆಸಿಫ್ ಮೇಯರ್ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ್ದಾರೆ. ಪೂರ್ಣ ಬಹುಮತವಿದ್ರೂ ಇಬ್ಬರು ನಾಮಪತ್ರ ಸಲ್ಲಿಸಿದ್ದು, ಉಪಮೇಯರ್ ಸ್ಥಾನಕ್ಕೆ ಮುವೀಬಾ ಮತ್ತು ಕವಿತಾ ಇಬ್ಬರಿಂದ ನಾಮಪತ್ರ ಸಲ್ಲಿಕೆ ಮಾಡಲಾಗಿದೆ. ಕಾಂಗ್ರೆಸ್ನಲ್ಲಿ ಇನ್ನೂ ಗೊಂದಲ ಮುಂದುವರೆದಿದ್ದು, ಮೂವತ್ತೊಂಬತ್ತು ಕಾರ್ಪೊರೇಟರ್ ಪೈಕಿ ಇಪ್ಪತ್ತೊಂದು ಕಾಂಗ್ರೆಸ್, ಐವರು ಪಕ್ಷೇತರರು ಮತ್ತು ಹದಿಮೂರು ಬಿಜೆಪಿ ಸದಸ್ಯರಿದ್ದಾರೆ. ಪಕ್ಷೇತರರ ಅಭ್ಯರ್ಥಿ ಪ್ರಪಂಚನಗೆ ಬೆಂಬಲಿಸೋದಕ್ಕೆ ಬಿಜೆಪಿ ನಿರ್ಧಾರ ಮಾಡಿದ್ದು, ಪಕ್ಷೇತರರ ಬಲ ಹದಿನೆಂಟಕ್ಕೆ ಏರಿಕೆಯಾಗಿದೆ. ಇಪ್ಪತ್ತೊಂದು ಕಾರ್ಪೊರೇಟರ್ಗಳಿರುವ ಕಾಂಗ್ರೆಸ್ ಬಲಿಷ್ಠವಾಗಿದ್ರೂ ಕಾಂಗ್ರೆಸ್ಗೆ ಕ್ರಾಸ್ ವೋಟಿಂಗ್ ಭೀತಿ ಇದೆ. ಕಾರ್ಪೊರೇಟರ್ ಮತ್ತು ಇಬ್ಬರು ಶಾಸಕರು ಮತ್ತು ಒಬ್ಬರು ರಾಜ್ಯಸಭೆ ಸದಸ್ಯ ಎಂಎಲ್ಸಿ ಮತದಾನ ಮಾಡಲಿದ್ದಾರೆ. ಪರಪ್ಪನ ಜೈಲಿನಲ್ಲಿ ದರ್ಶನ್ಗೆ ರಾಜಾತಿಥ್ಯ ಪ್ರಕರಣ ನಡೆದು ವರ್ಷವಾದರೂ ಈ ಕೇಸ್ ಸಂಬಂಧ ಇನ್ನೂ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿಲ್ಲ. ಎರಡು ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ನಲ್ಲಿ ಈ ಸಂಬಂಧ ಮೂರು ಪ್ರಕರಣಗಳು ದಾಖಲಾಗಿತ್ತು. ಮೊದಲ ಪ್ರಕರಣ ದರ್ಶನ್ ಕೈಗೆ ಸಿಗರೆಟ್ ಬಂದಿದ್ದರ ಬಗ್ಗೆ, ಎರಡನೇ ಪ್ರಕರಣದಲ್ಲಿ ಜೈಲಿನಲ್ಲಿ ಮೊಬೈಲ್ ಬಳಕೆ ಮಾಡಿದ್ದರ ಬಗ್ಗೆ, ಮೂರನೇ ಪ್ರಕರಣದಲ್ಲಿ ಮಧ್ಯರಾತ್ರಿ ವಸ್ತುಗಳನ್ನು ಸಾಗಿಸಿದ್ದರ ಬಗ್ಗೆ ಉಲ್ಲೇಖಿಸಲಾಗಿತ್ತು. ಎರಡೂ ಕೇಸ್ನಲ್ಲಿ ನಟ ದರ್ಶನ್ ಸೇರಿದಂತೆ ಕೆಲ ರೌಡಿಗಳು ಆರೋಪಿಯಾಗಿದ್ರೆ, ಮೂರನೇ ಕೇಸ್ನಲ್ಲಿ ಓರ್ವ ಕೈದಿ, ಮೂವರು ಜೈಲಿನ ಅಧಿಕಾರಿ, ಸಿಬ್ಬಂದಿಯು ಆರೋಪಿಯಾಗಿದ್ರು. ಆದ್ರೆ ವರ್ಷ ಕಳೆದ್ರೂ ಮೂರು ಪ್ರಕರಣಗಳ ಅಂತಿಮ ವರದಿ ಕೋರ್ಟ್ಗೆ ಸಲ್ಲಿಕೆಯಾಗಿಲ್ಲ. ಇನ್ನು ಸರ್ಕಾರಿ ಅಭಿಯೋಜಕರ ಪರಿಶೀಲನೆಯಲ್ಲೇ ಇವೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.